ಗೈಸ್, ಹಾಯ್ ಎಲ್ರು, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾ ಕಾರಣ ಏನಪ್ಪ ಅಂದ್ರೆ, ಹೌದು, ಆ, ಮಾದೇವ ಸಿನಿಮಾ, ಇದರ ಜೊತೆಗೆ ಕುಬೇರ, ಈ ಎರಡೂ ಸಿನಿಮಾಗಳ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡ್ತಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಿಮ್ಗೇನಾದ್ರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋಂಥ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಅದು ಮೊದಲನೇದಾಗಿ ಮಾದೇವ ಸಿನಿಮಾದ ಕಲೆಕ್ಷನ್ ವಿಚಾರ ಬಗ್ಗೆ ಮಾತಾಡೋಣ. ಕೊನೆಯದಾಗಿ ಕಾಲಿವುಡ್ನಿಂದ ಬಂದಂತ ಕುಬೇರ ಸಿನಿಮಾದ ಕಲೆಕ್ಷನ್ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಅದು ಆ, ಮಾದೇವ ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ವಿನೋದ್ ಪ್ರಭಾಕರ್ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ನಟನೆ ಮಾಡಿದ್ದಾರೆ. ಸೋನಲ್ ಮಾಂಟೇರೋ ಅವರು ಈ ಒಂದು ಸಿನಿಮಾದಲ್ಲಿ, ಮಾದೇವ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟನೆ ಮಾಡಿರುವಂತದ್ದು. ಇದರ ಜೊತೆಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು, ಅಂದ್ರೆ ಹಿರಿಯ ಕಲಾವಿದರು ಆ, ಸೇರಿದಂತೆ ಯಾರ್ಯಾರಪ್ಪ ಅಂದ್ರೆ ಮಾಲಾಶ್ರೀ ಆಗಿರ್ಬೋದು, ಶ್ರುತಿ, ಅಚ್ಯುತ್ ಕುಮಾರ್, ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂತದ್ದು. ಈ ಒಂದು ಸಿನಿಮಾ ಜೂನ್ ಆರನೇ ತಾರೀಕು ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು ಹತ್ತೊಂಬತ್ತು ದಿನ ಕಳೆದಿದೆ. ಹತ್ತೊಂಬತ್ತನೇ ದಿನ ಈ ಒಂದು ಸಿನಿಮಾ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಎಷ್ಟಪ್ಪ ಅಂದ್ರೆ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಹದಿನೇಳು ಲಕ್ಷ ಆಗುತ್ತೆ. ಹಾಗೆ ಈ ಒಂದು ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ ನೈನ್ಟೀನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂತಹ ಮೊತ್ತ ಒಟ್ಟು ಆ, ನಾಲ್ಕು ಕೋಟಿ ತೊಂಬತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ four crores ninety one lakhs ಅಷ್ಟು ಈ ಒಂದು ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ ನೈನ್ಟೀನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಿರುವಂಥದ್ದು. ಹೌದು, ಥ್ರೂಔಟ್ ಇಂಡಿಯಾದಲ್ಲಿ ನೈನ್ಟೀನ್ ಡೇಸ್ ಅಲ್ಲಿ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಮಾದೇವ ಸಿನಿಮಾ ಎಷ್ಟಪ್ಪ ಅಂದ್ರೆ ಐದು ಕೋಟಿ ಐವತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫೈವ್ ಕ್ರೋರ್ಸ್ ಫಿಫ್ಟಿ ಲ್ಯಾಕ್ಸ್ ಅಷ್ಟು ಮಾದೇವ ಸಿನಿಮಾ ನೈನ್ಟೀನ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಇದು ಫೈನಲ್ ರಿಸಲ್ಟ್ ಆಗಿರುತ್ತೆ. ಇದಾದ ನಂತರ ಕುಬೇರ ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಸಿನಿಮಾ ಕಾಲಿವುಡ್ ನಿಂದ ಬಂದಂತ ಸಿನಿಮಾ ಇದಾಗಿರುತ್ತೆ. ಹಾಗೆ ಒಂದು ಸಿನಿಮಾ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ರಿಲೀಸ್ ಆಗಿರುವಂಥದ್ದು. ಅಂದ್ರೆ ಪ್ಯಾನ್ ಇಂಡಿಯಾ ಲಾಂಗ್ವೇಜ್ ಅಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಅಲ್ಲೂ ಕೂಡ ಅದ್ಭುತವಾಗಿ ಕಲೆಕ್ಷನ್ ಆಗ್ತಾ ಇದೆ. ಸೊ ಅವ್ರದೇ ಆದಂಥ ಇಂಡಸ್ಟ್ರಿನ ಬಿಟ್ಟು ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲೂ ಕೂಡ ಈ ಒಂದು ಸಿನಿಮಾ ಕುಬೇರ ಸಿನಿಮಾ ಅತ್ಯುತ್ತಮವಾಗಿ ಕಲೆಕ್ಷನ್ ಮಾಡ್ತಾ ಇರುವಂಥದ್ದು. ಹಾಗೆ ಪರ್ಟಿಕ್ಯುಲರ್ಲಿ ನಮ್ಮ ಕನ್ನಡದಲ್ಲೂ ಕೂಡ ತುಂಬಾ ಅದ್ಭುತವಾಗಿ ಆ, ಕುಬೇರ ಸಿನಿಮಾ ಕಲೆಕ್ಷನ್ ಮಾಡ್ತಾ ಇದೆ. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಐದು ದಿನ ಕಳೆದಿದೆ. ಐದನೇ ದಿನ ಈ ಒಂದು ಸಿನಿಮಾ ಕುಬೇರ ಸಿನಿಮಾ ಐದನೇ ದಿನ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಐದು ಕೋಟಿ ಎಂಬತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ನಟನೆ ಮಾಡಿರುವಂಥದ್ದು ನಮ್ಮ ಧನುಷ್ ಅವರಾಗಿದ್ರೆ, ಹಾಗೆ ಹೀರೋಯಿನ್ ಆಗಿ ಆ, ರಶ್ಮಿಕಾ ಮಂದನನ್ನು ಕೂಡ ನಟನೆ ಮಾಡಿರುವಂಥದ್ದು. ಸೊ ಈ ಒಂದು ಸಿನಿಮಾ ನಿನ್ನೆ ಕಲೆಕ್ಷನ್ ಮಾಡಿರುವಂಥದ್ದು ಐದು ಕೋಟಿ ಎಂಬತ್ತ ಐದು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ five crores eighty five lakhs ಅಷ್ಟು fifth day Kubera cinema collection ಮಾಡಿರುವಂಥದ್ದು. ಸೊ ಇದಾದ ನಂತರ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಐದು ಲ್ಯಾಂಗ್ವೇಜ್ಗಳಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಐದು ದಿನಗಳಲ್ಲಿ ಎಷ್ಟಪ್ಪ ಅಂದ್ರೆ ಅರವತ್ತ ಒಂದು ಕೋಟಿ ಇಪ್ಪತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ sixty one crore twenty five lakhs ಅಷ್ಟು ಕುಬೇರ ಸಿನಿಮಾ ಫೈವ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಈಗ ಸಮ್ಮರೈಸ್ ಮಾಡಬೇಕು ಅಂದ್ರೆ ಹೌದು, ಮಾದೇವ ಸಿನಿಮಾ ಫೈ ನೈನ್ಟೀನ್ ಡೇಸಲ್ಲಿ ಮಾದೇವ ಸಿನಿಮಾ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಥ್ರೂಔಟ್ ಇಂಡಿಯಾದಲ್ಲಿ ಎಷ್ಟಪ್ಪ ಅಂದರೆ ಫೈವ್ ಕ್ರೋರ್ಸ್ ಫಿಫ್ಟಿ ಲ್ಯಾಕ್ಸ್ ಅಷ್ಟಾಗಿದ್ರೆ, ಕುಬೇರ ಸಿನಿಮಾ ಫೈವ್ ಡೇಸಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಅರವತ್ತ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಅಂದರೆ sixty one lakhs twenty five sorry sixty one crore twenty five lakhs ಅಷ್ಟು ಕುಬೇರ ಸಿನಿಮಾ ಫೈವ್ ಡೇಸಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿದೆ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಯಿತು ಅಂತ. ನಿಮಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.